ಲೋಕದಲಿ ಭಯವಿರಲಿ, ನಯವಿರಲಿ, ದಯೆಯಿರಲಿ, ನೂಕುನುಗ್ಗುಗಳತ್ತ ಸೋಂಕುರೋಗಗಳು ಸಾಕಿಸಲಹುವರುಮ್ ಅತ್ತಲೆ ನಿನಗೆ ನಿನ್ನೆಲ್ಲ ಲೋಕ ಮೂಲವು ನೋಡೊ ಮಂಕುತಿಮ್ಮ. ನಮ್ಮ ಬದುಕು ಹೇಗೆ ಮುಂದಾಗುತ್ತಂದ್ರೆ ನಮ್ಮ ಹಿಂದಿನ ಒಂದಿಷ್ಟು ಅನುಭವಗಳು, ಆ ಅನುಭವಗಳ ಮೇಲೆ ನಾವು ಮುಂದೆ ಜೀವನ ನಡೆಸ್ತಾ ಹೋಗ್ತೀವಿ, ಹೋಗ್ತಾನೆ ಮುಂದಿನ ಡಿಸಿಷನ್ಗಳನ್ನ ನಾವು ತೆಗೆದುಕೊಳ್ತಾ ಹೋಗ್ತೀವಿ. ಹಾಗೆ ಈ ಲೋಕದಲ್ಲಿ ಚೆನ್ನಾಗಿ ಆರಾಮಾಗಿರ್ಬೇಕು ಅಂತಂದ್ರೆ ಜೊತೆಗೆ ನಮಗೆ ಒಂದು ಭಯ ಇರ್ಬೇಕಂತೆ. ಏನ್ ಭಯಪ್ಪ ಅಂತಂದ್ರೆ, ಈ ಲೋಕದಲ್ಲಿ ನಾವು ಬದುಕ್ತಾ ಇದೀನಿ ಹೌದು, ಆದ್ರೆ ನಾವು ಬದುಕ್ತಾ ಇರೋದು ಸರಿ ಇದೆಯಾ, ನನ್ನಿಂದ ಏನಾದ್ರು ತಪ್ಪಾಗಿರ್ಬೋದಾ, ನನ್ನಿಂದ ಯಾರಿಗಾದ್ರೂ ಅನ್ಯಾಯ ಆಗಿರ್ಬೋದಾ, ಅಥವಾ ನಾನು ಬದುಕಿರೋ ದಾರಿಲಿ ಏನಾದ್ರೂ ಹುಳುಕಿರ್ಬೋದಾ, ಈ ರೀತಿಯ ಭಯದಿಂದನೇ ನಾವು ಯಾವಾಗ್ಲೂ ಜೀವನ ಮಾಡ್ಬೇಕು ಅಂತಾರೆ. ಅಂದ್ರೆ ಮನ್ಸಲ್ಲಿ ತೋರ್ಸ್ಕೊಳ್ಬೇಕು ಅಂತಿಲ್ಲ, ಬಟ್ ಮನ್ಸಲ್ಲಿ ಇರ್ಬೇಕು ಅಂತ. ಇದು ಮೊದಲನೇದು. ಇನ್ನೊಂದು ನಯ ಇರ್ಬೇಕು ಅಂತ. ಅಂತಂದ್ರೆ ನಯವಾಗಿರ್ಬೇಕು ಎಲ್ರಿಗೂ ಅಂತ. ಅಂದ್ರೆ ತುಂಬಾ ಸ್ಮೂತ್ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಇರ್ಬೇಕು ಜೀವನ ಅಂತ. ನಾವು ತುಂಬಾ ಎಲ್ರ ಜೊತೆನೂ ದ್ವೇಷ ಮಾಡ್ಕೊಂಡು ಈ ರೀತಿ ಬದುಕಕ್ಕಾಗಲ್ಲ ಅಂತ. ಇದು ಎರಡನೇದು. ಇನ್ನು ಮೂರನೇ ದಯೆ ಇರಲಿ ಅಂತ. ಅಂದ್ರೆ ಜೀವನದಲ್ಲಿ ಎಷ್ಟೋ ಜನಕ್ಕೆ ಅಥವಾ ನಮಗೆ ಕೂಡ ಯಾವಾಗಾದ್ರು ಕಷ್ಟಗಳು ಬರ್ಬೋದು, ನಮ್ಮ ಸುತ್ತಮುತ್ತಲಿರೋರು ಕೂಡ ಕಷ್ಟಗಳು ಬರ್ತಾ ಇರುತ್ತೆ. ಆ ಕಷ್ಟಗಳಿಗೆ ನಾವು ಕೂಡ ಸ್ಪಂದಿಸ್ಬೇಕು. ಅಂದ್ರೆ ಎಲ್ಲರ ಮೇಲೂ ದಯೆ ಇರಬೇಕು ಅಂತ. ಎಲ್ಲರ ಜೀವನದಲ್ಲಿ ಕಷ್ಟ ಬಂದೇ ಬರುತ್ತೆ, ಅದರಿಂದ ಒಂದು ಸ್ಪಂದಿಸ್ತಾ ಆ ರೀತಿ ದಯೆಯಿಂದ ಬದುಕಬೇಕು ಅಂತ, ಈ ರೀತಿ ಬದುಕಬೇಕು ಅಂತ ಒಂದು. ಇನ್ನ ನೂಕು ನುಗ್ಗುಗಳತ್ತ ಸೋಂಕು ರೋಗಗಳು ಅಂತ ಹೇಳ್ತಾರೆ. ಅಂತಂದ್ರೆ ಯಾವುದೋ ಒಂದು ಘಟನೆ ನಡೆದ್ಬಿಡುತ್ತೆ, ಯಾವುದೋ ಒಂದು ಮೆರುಗು ಬಂದ್ಬಿಡುತ್ತೆ, ಎಲ್ಲರೂ ಈಗ ಉದಾಹರಣೆಗೆ ಟ್ರೆಂಡ್ ಅಂತ ಹೇಳ್ಬೋದು. ಯಾವುದೋ ಒಂದು ಟ್ರೆಂಡ್ ಬಂದ ತಕ್ಷಣ ಎಲ್ಲ ಅದ್ರ ಹಿಂದೆ ಓಡ್ತಾರೆ. ಆದ್ರೆ ಅದು ಸರಿನಾ? ನಾವು ಯೋಚನೆ ಮಾಡ್ಬೇಕು, ನನಗೆ ಅವಶ್ಯಕತೆ ಇದೆಯಾ ಅದು, ನಾನು ಹೋಗೋದು ಸರಿನಾ, ಈ ರೀತಿ ಯೋಚನೆ ಮಾಡಿ ನೀನು ಈ ಗುಂಪಲ್ಲಿ ಗೋವಿಂದ ಅನ್ನೋ ಹತ್ರ ಎಲ್ಲರ ಜೊತೆ ಹೋಗ್ಬಿಡ್ಬೇಡ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನೊಂದು ಎಕ್ಸ್ಟ್ರೀಮ್ ಹೇಳ್ತಿದ್ದಾರೆ. ಏನಪ್ಪಾ ಅಂತಂದ್ರೆ ಸಾಕಿ ಸಲಹುವವರು ಅಂತಂದ್ರೆ ನಮಗೆ ತುಂಬಾ ಪ್ರೀತಿ ಪಾತ್ರದವರು ಎಲ್ಲರೂ ಇರ್ತಾರೆ ಹೌದು, ಆದ್ರೆ ಎಲ್ರಿಗೂ ತುಂಬಾ ಅಂಟ್ಕೊಳ್ಳೇಬೇಕು ಅಂತಿಲ್ಲ ಅಂತ. ನಿನ್ನ ಯೋಚನೆ ಯಾವಾಗ್ಲೂ ನಾನು ಎಲ್ಲಿಂದ ಬಂದೆ ಮತ್ತೆ ಎಲ್ಲಿಗೆ ಹೋಗ್ತೀನಿ, ನನ್ನ ಕರ್ತವ್ಯ ಇಲ್ಲೇನು, ಈ ರೀತಿ ಯೋಚನೆ ಮಾಡ್ಬೇಕು. ಯಾವಾಗ್ಲೂ ಒಂದು ರೀತಿ ಆಧ್ಯಾತ್ಮದ ಚಿಂತನೆಯಲ್ಲೇ ಹೆಚ್ಚು ಇರ್ಬೇಕು ನೀನು ಅಂತ. ಆ ರೀತಿ ಇರ್ಬೇಕಂದ್ರೆ ಸ್ವಲ್ಪ ಈ ಬಂಧನಗಳಿಂದ ಸ್ವಲ್ಪ ಮುಕ್ತಿಯನ್ನ ಯಾವಾಗ್ಲೂ ಪಡ್ಕೊಳ್ಳೋ ದಾರಿಯಲ್ಲೇ ಇರ್ಬೇಕು ಅಂತ. ತುಂಬಾ ಅಂಟ್ಕೊಂಡು ಇರಬಾರ್ದು. ನಾವು ಹಿಂದಿನ ಕಗ್ಗಗಳಲ್ಲಿ ನೋಡಿದ್ವಿ, ಇದ್ರೂ ಕೂಡ ಇಲ್ದಂಗೆ ಇರ್ಬೇಕು ಅಂತ. ಆ ರೀತಿಯ ಒಂದು ಸ್ವಭಾವವನ್ನು ಬೆಳೆಸ್ಕೊಳ್ಬೇಕು ಅಂತ ಇಲ್ಲಿ ಗುಂಡಪ್ಪನವ್ರು ಹೇಳ್ತಾರೆ. ಒಂದಿಷ್ಟು ಜೀವನ ಪಾಠಗಳನ್ನ ಹೇಳ್ತಾ ಇದ್ದಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.